Hello family, ಹೇಗಿದ್ದೀರಾ ಎಲ್ಲರೂ? Welcome back to my channel. ಬೆಳಗ್ಗೆ ಎದ್ದ ತಕ್ಷಣ ಅಮ್ಮನ ಮನೆಯಲ್ಲಿ ನನಗೆ ತುಂಬ ಇಷ್ಟ ಆಗುವಂಥ ಕೆಲಸ ಅಂತ ಅಂದರೆ ಬಾಗಿಲು ಸಾರಿಸಿ ಈ ರೀತಿ ರಂಗೋಲಿ ಹಾಕೋದು. ನನಗೆ ಬಾಗಿಲು ಸಾರಿಸೋದು, ಹೊಸ್ಲು ಮುಂದೆ, ತುಳಸಿ ಮುಂದೆ, ಮನೆ ಬಾಗಿಲಿಗೆ ರಂಗೋಲಿ ಹಾಕೋದು, ಹಾಗೆ ಆ ಬೆಳಗಿನ ಸುಂದರವಾದ ವಾತಾವರಣನ ಸವಿಯೋದು, ಹಕ್ಕಿಗಳ ಚಿಲಿಪಿಲಿ ಸದ್ದು, ಹಸಿರಾದ ಗಿಡಗಳು, ಸಣ್ಣ ಇಬ್ಬನಿ ಜೊತೆಗೆ ಗಿಡಕ್ಕೆ ಅಲಂಕಾರ ಮಾಡ್ದಂಗೆ ಬಿಟ್ಟಿರೋ ಈ ಹೂಗಳು, ಇದನ್ನೆಲ್ಲ ನೋಡೋದಕ್ಕೆ ನನಗೆ ತುಂಬಾನೇ ಇಷ್ಟ ಆಗತ್ತೆ.
ಇದು ಬಂದು ಶುಕ್ರವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ಕೆಲಸನ ಮುಗಿಸ್ಕೊಂಡು ಎಂಟೂವರೆ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮೂರ ಗ್ರಾಮ ದೇವತೆ ಬಂದು ಬಡಗುಡಮ್ಮ ತಾಯಿ ಅಂತ ಹೇಳಿ. ಸೊ ಇವತ್ತು ನಾವು ದೇವಸ್ಥಾನಕ್ಕೆ ಹೋದರೆ ನಾವು ದೇವ್ರನ್ನ ಮುಟ್ಟಿ ಪೂಜೆ ಮಾಡೋವಂಥ ಅದೃಷ್ಟ ನಮಗೆ ಸಿಗತ್ತೆ. ವರ್ಷಕ್ಕೊಂದ್ಸಲ ಈ ರೀತಿ ಅವಕಾಶ ಇರುತ್ತೆ. ಅದಕ್ಕೋಸ್ಕರನೇ ದೇವರಿಗೆ ಅಂತ ಹೇಳಿ ಪೂಜೆ ಸಾಮಾನು ಮತ್ತು ಮಡ್ಲಕ್ಕಿ ಎಲ್ಲನೂ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಮನೆ ಕೆಲಸನ ಬೇಗ ಬೇಗ ಮಾಡಿಕೊಂಡು ದೇವ್ರಿಗೆ ನೈವೇದ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ನೋಡಿ, ಇಲ್ಲಿ ನಾನು ಮಡ್ಲಕ್ಕಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ, ಬ್ಲೌಸ್ ಪೀಸು ಮತ್ತು ದಕ್ಷಿಣೆ, ಬಳೆ, ಅಕ್ಕಿ, ಬೆಲ್ದಚ್ಚು ಮತ್ತು ಅರ್ಶಿನ ಕುಂಕುಮ ಎಲ್ಲನೂ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಬೆಳಗ್ಗೆ ಅಪ್ಪ ಅಮ್ಮಂಗೆ ಅಂತ ಹೇಳಿ ಫಸ್ಟು ಜೀನಿ ಮಾಡ್ತಾ ಇದ್ದೀನಿ. ಜೀನಿ ನಾನು ನನ್ನ ಹಳೆ ವಿಡಿಯೋದಲ್ಲೂ ತೋರಿಸಿದ್ದೀನಿ. ಒಂದು ಎರಡು ಮೂರು ವ್ಲಾಗಲ್ಲಿ ನಾನು ಇದ್ರ ಬಗ್ಗೆನೂ ಶೇರ್ ಮಾಡಿದ್ದೀನಿ. ದಿನಾ ಒಂದು ಗ್ಲಾಸ್ ಜೀನಿ ಕುಡಿಯೋದ್ರಿಂದ ನಿಜಕ್ಕೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗೆ ತಿಂಡಿಗೆ ಅಂತ ಹೇಳಿ ಪಲಾವ್ಗಿಟ್ಟಿದ್ದೆ. ಸೊ ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಹೆಸರುಬೇಳೆ ಕೋಸಂಬರಿ ಮಾಡ್ಕೋತಾ ಇದ್ದೀನಿ. ದೇವ್ರಿಗೆ ನಾವು ತೊಗೊಂಡು ಹೋಗಿರೋಂಥ ಏನೇ ನೈವೇದ್ಯ ಇದ್ರೂ ಅದನ್ನು ನೈವೇದ್ಯ ಮಾಡಿ ಅಲ್ಲೇ ಬಂದಿರೋ ಒಂದು ನಾಲ್ಕೈದು ಜನ ಮುತ್ತೈದೆಯರಿಗೆ ಇವತ್ತು ನಾವು ಹಂಚ್ಬೋದು. ಅದಕ್ಕೇನೆ ಬೆಳಗ್ಗೆ ಫಸ್ಟು ಸ್ನಾನ ಮಾಡಿ ಮಡಿನಲ್ಲೇನೆ ದೇವ್ರಿಗೆ ಪಾನಕ ಮತ್ತು ಕೋಸಂಬರಿ ಇದೆಲ್ಲನೂ ನಾನು ನೈವೇದ್ಯನ ರೆಡಿ ಮಾಡ್ಕೋತಾ ಇದ್ದೆ. ನಮ್ಮೂರ ಗ್ರಾಮ ದೇವತೆ ಬಂದು ಬಡಗುಡಮ್ಮ ತಾಯಿ ಅಂತ ಹೇಳಿ. ಈ ದೇವಸ್ಥಾನದ ವಿಶೇಷ ಏನು ಅಂತ ಅಂದರೆ, ಈ ತಾಯಿ ದೇವಸ್ಥಾನದಲ್ಲಿ ಇರೋಂಥ ವಿಗ್ರಹಕ್ಕೆ ಇವತ್ತೂ ಕೂಡ ತಲೆ ಇಲ್ಲ. ಇಲ್ಲಿ ಬರೀ ದೇವಿಯ ಮುಂಡವನ್ನ ಅಂತ ಅಂದರೆ ಶರೀರವನ್ನ ಮಾತ್ರ ಪೂಜೆ ಮಾಡಲಾಗತ್ತೆ. ಇದಕ್ಕೆ ಒಂದು ದೊಡ್ಡ ಇತಿಹಾಸ ಕೂಡ ಇದೆ. ಹಲವಾರು ವರ್ಷಗಳ ಹಿಂದೆ ದೇವಸ್ಥಾನದಲ್ಲಿರುವಂಥ ಅಮ್ಮನವರ ವಿಗ್ರಹಕ್ಕೆ ಒಂದು ವಜ್ರದ ಮೂಗುತಿನ ಹಾಕಿದ್ರಂತೆ. ಆ ಮೂಗುತಿ ತುಂಬಾನೇ ದುಬಾರಿ ಆಗಿತ್ತಂತೆ. ಮತ್ತೆ ಆ ವಜ್ರದ ಕಾಂತಿ ಒಂದು ಕಿಲೋಮೀಟರಷ್ಟು ದೂರಕ್ಕೂನುನುವೆ ಹರಡಿತಂತೆ. ಅಷ್ಟು ಅದ್ಭುತವಾಗಿದ್ದಂಥ ಮೂಗುತಿನ ಒಂದು ದಿನ ದೇವಸ್ಥಾನಕ್ಕೆ ಕಳ್ಳರು ನುಗ್ಗಿ ಅಪಹರಿಸ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ದೇವಿ ಸಂಚಾರಕ್ಕೆ ಹೋಗಿದ್ಲು ಅಂತ ಹೇಳ್ತಾರೆ. ಆಗ ದೇವಸ್ಥಾನಕ್ಕೆ ಬಂದಂಥ ಕಳ್ಳರು ತಾಯಿ ಮೂಗ್ನಲ್ಲಿ ಇರೋಂಥ ಮೂಗುತಿನ ಕಸ್ಕೊಳ್ಳೋದಕ್ಕೆ ತುಂಬಾನೇ ಪ್ರಯತ್ನ ಮಾಡ್ತಾರೆ. ಆದ್ರೆ ಅದು ಬರೋದಿಲ್ಲ. ಸೊ ಹಾಗಾಗಿ ಅವ್ರೇನ್ ಮಾಡ್ತಾರೆ, ದೇವರ ತಲೆಯನ್ನೇ ಕತ್ತರಿಸ್ಕೊಂಡು ಅರ್ಜೆಂಟಾಗಿ ಅಲ್ಲಿಂದ ಹೊರಡ್ತಾರೆ. ಕಳ್ತನ ಮಾಡ್ತಾ ಇದ್ದವ್ರಿಗೆ ಯಾರಾದ್ರೂ ಬಂದ್ಬಿಟ್ರೆ ಅನ್ನೋ ಗಾಬರಿಗೆ ದೇವರ ಕತ್ತನ್ನೇ ಕತ್ತರಿಸ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಅಷ್ಟೊತ್ತಿಗೆ ಸಂಚಾರ ಮುಗಿಸಿ ದೇವಿ ದೇವಸ್ಥಾನಕ್ಕೆ ಬರ್ತಾಳೆ. ಅಷ್ಟೊತ್ತಿಗೆ ಅಮ್ಮನವರ ತಲೆಯನ್ನ ಕತ್ತರಿಸ್ಕೊಂಡು ಹೋಗಿರೋಂಥ ಕಳ್ಳರು ಎಷ್ಟೋ ದೂರ ಮುಂದೆ ಹೋಗಿರ್ತಾರೆ. ದೇವಿ ಅವರಿಗೆ ಶಾಪನ ಕೊಡ್ತಾಳೆ. ಆಗ ಆ ಕಳ್ಳರು ಆ ಊರ್ನಲ್ಲೇನೆ ದೇವರ ತಲೆ ಭಾಗವನ್ನ ಇಟ್ಟು ಅಲ್ಲೇನೆ ಪ್ರಾಣ ಬಿಡ್ತಾರೆ. ಅದಾದ ನಂತರದಲ್ಲಿ ತುಂಬಾ ವರ್ಷಗಳ ಕಾಲ ನಮ್ಮೂರಲ್ಲಿ ದೇವಿಗೆ ಮತ್ತೊಂದು ವಿಗ್ರಹನ ಮಾಡಿಸ್ಬೇಕು, ಸಂಪೂರ್ಣವಾಗಿ ತಲೆ ಮತ್ತೆ ಶರೀರ ಇರುವಂಥ ವಿಗ್ರಹನ ಮಾಡಿ ಅದಕ್ಕೆ ಪೂಜೆ ಮಾಡ್ಬೇಕು ಅಂತ ಪ್ರಯತ್ನ ಪಟ್ಟಾಗ ಕೂಡ ಇಲ್ಲಿಯ ತಾಯಿ ಬಡ್ಗುಡಮ್ಮ ಬೇಡ ಅಂತಾನೆ ಹೇಳ್ತಾಳೆ. ನಾನು ಈಗಿರುವಂಥ ವಿಗ್ರಹದಲ್ಲೇನೆ ಇಲ್ಲಿನೇ ಪೂಜೆನ ಸ್ವೀಕರಿಸಕ್ಕೆ ಇಷ್ಟಪಡ್ತೀನಿ, ಹಾಗಾಗಿ ನನ್ಗೆ ಇದೇ ವಿಗ್ರಹನ ಪೂಜೆ ಮಾಡ್ಬೇಕು ಅಂತ ಹೇಳಿದ ಕಾರಣ ಇವತ್ತಿಗೂ ನಮ್ಮೂರಿನ ಬಡ್ಗುಡಮ್ಮನ ದೇವಸ್ಥಾನದಲ್ಲಿ ದೇವಿದು ಶಿರಸ್ಸು ಇಲ್ಲ. ಇದಕ್ಕೆ ಬೆಳ್ಳಿಯ ಕವಚನ ಹಾಕ್ತಾರೆ. ಸಂಪೂರ್ಣವಾಗಿ ಮುಖವಾಡದ ಸಮೇತವಾಗಿ ದೇವಿಗೆ ಅಲಂಕಾರವನ್ನ ಮಾಡಿ ಪೂಜೆ ಮಾಡ್ತಾರೆ. ಹಾಗೆ ಕಳ್ಳರು ಆ ಶಿರಸ್ಸನ್ನ ತಗೊಂಡು ಹೋಗಿ ಯಾವ ಊರ್ನಲ್ಲಿ ಇಟ್ಟಿದ್ದಾರೋ ಅಲ್ಲೂ ಕೂಡ ಬಡ್ಗುಡಮ್ಮ ತಾಯಿಯ ಮತ್ತೊಂದು ದೇವಸ್ಥಾನನ ಕಟ್ಟಿದ್ದಾರೆ. ಮತ್ತೆ ಅಲ್ಲಿ ಕೂಡ ದೇವಿಗೆ ವಿಶೇಷವಾದಂಥ ಪೂಜೆ ಎಲ್ಲ ನಡೆಯುತ್ತೆ ಅಂತ ಹೇಳ್ತಾರೆ. ನೋಡಿ, ಇದು ನಾಳೆ ಕೊಂಡ ನಡೆಯೋದಕ್ಕೆ ಅಂತ ಹೇಳಿ ಎಲ್ಲ ವ್ಯವಸ್ಥೆನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇಷ್ಟೊಂದೆಲ್ಲ ಕೊಂಟು, ಮರದ ಕೊರಡು ಎಲ್ಲಾನು ಹಾಕಿದಾರಲ್ಲ, ಇದನ್ನೆಲ್ಲ ಇವತ್ತು ರಾತ್ರಿ ಸೌದೆನ ಹಚ್ತಾರೆ. ರಾತ್ರಿ ಇಡೀ ಆ ಬೆಂಕಿ ಉರಿದು ಆ ಕೆಂಡ ಆಗಿರತ್ತಲ್ಲ, ಅದ್ರಲ್ಲಿ ಐದಾರು ದೇವ್ರುಗಳು ಈ ದೇವಸ್ಥಾನಕ್ಕೆ ಬಂದು ನಾಳೆ ಬೆಳಗ್ಗೆ ಕೊಂಡ ಹಾಯ್ತಾರೆ. ಬೆಳಗಿನ ಜಾವ ಐದು ಗಂಟೆಗೆ ಕೊಂಡ ಇರತ್ತೆ. ನಾವು ಕೂಡ ಮಾಡಿರೋಂಥ ಎಲ್ಲ ನೈವೇದ್ಯನ ತಗೊಂಡು ಹೋಗಿ ಅಮ್ಮನವ್ರ ದೇವಸ್ಥಾನದಲ್ಲಿ ಭಕ್ತಿಯಿಂದ ಪೂಜೆ ಮಾಡಿ ದೇವ್ರನ್ನ ಮುಟ್ಟಿ ನಮಸ್ಕಾರ ಮಾಡಿ ನೈವೇದ್ಯನ ಮಾಡಿಕೊಂಡು ಪ್ರಸಾದ ಅಂತ ಹೇಳಿ ಪಾನ್ಕ, ಕೋಸಂಬರಿ, ನೀರ್ ಮಜ್ಜಿಗೆ, ಮೊಸರನ್ನ ಎಲ್ಲಾನು ತಗೊಂಡು ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ಅಂದರೆ ಶನಿವಾರ ಸಂಜೆ ನಮ್ಮೂರಲ್ಲಿ ರಥೋತ್ಸವ ಮತ್ತು ದೊಡ್ಡ ಜಾತ್ರೆ ಇರುತ್ತೆ. ದೇವಿ ಭಕ್ತರು ತುಂಬಾನೇ ಜನ ಇದ್ದಾರೆ. ಎಲ್ಲ ಕಡೆಗಳಿಂದ ಎಲ್ಲ ಊರಿಂದನೂ ಅಮ್ಮನ ದರ್ಶನಕ್ಕೆ ತಪ್ಪದೇ ಬರ್ತಾರೆ.
ನನಗೆ ಆಫೀಸಿಗೆ ರಜಾ ಇರಲಿಲ್ಲ. ಸೊ ಆಫೀಸ್ ಮುಗಿಸ್ಕೊಂಡು ನಾನು ಜಾತ್ರೆಗೆ ಬರೋ ಅಷ್ಟೊತ್ತಿಗೆ ದೇವ್ರ ಉತ್ಸವ ಶುರು ಆಗಿಬಿಟ್ಟಿತ್ತು. ಸೊ ನಾನು ಕೂಡ ತುಂಬಾ ರಶ್ ಇದ್ದಿದ್ದರಿಂದ ದೇವಸ್ಥಾನದ ಒಳಗೆ ಹೋಗೋಕ್ಕಾಗಲಿಲ್ಲ. ಹೊರಗಡೆಯಿಂದನೇ ರಥೋತ್ಸವನ ನೋಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು
ಹಾಗೆ ಜಾತ್ರೆ ನೋಡಿಕೊಂಡು ಅವತ್ತು ಮನೆಗೆ ಬಂದೆ. ಇಲ್ಲಿ ಜಾತ್ರೆಯ ಇನ್ನೊಂದು ವಿಶೇಷ ಏನು ಅಂತ ಅಂದರೆ, ಸರಿಯಾಗಿ ರಥೋತ್ಸವ ನಡೆಯೋ ಟೈಮ್ಗೆ ಇಲ್ಲಿನ ಪೂಜಾರಪ್ಪಂಗೆ ಮೈ ಮೇಲೆ ಅಮ್ಮ ಬರ್ತಾಳೆ ಅಂತ ಹೇಳ್ತಾರೆ. It is all a kind of energy. ನಾವು ಭಕ್ತಿಯಿಂದ ದೇವಿ ಸ್ವರೂಪನ ಆರಾಧನೆ ಮಾಡಿದಾಗ ಆಕೆ ಅಂಶ ನಮ್ಮಲ್ಲಿ ಬರುತ್ತೆ ಅನ್ನೋದ್ರಲ್ಲಿ ನನಗೆ ಯಾವುದೇ ರೀತಿ ಅನುಮಾನ ಇಲ್ಲ. ಅಮ್ಮನವರು ಮೈಮೇಲೆ ಬಂದಾಗ ಇಲ್ಲಿ ಪೂಜಾರಪ್ಪನವರು ದೊಡ್ಡ ಚಾಟಿ ತಗೊಂಡು ಸಿಕ್ಕಾಪಟ್ಟೆ ಹೊಡ್ಕೋತಾರೆ, ಆದರೂ ಅವ್ರಿಗೆ ನೋವೇ ಆಗೋದಿಲ್ಲ. ಆಮೇಲೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್ ಅಂತ ಅಂದರೆ, ಇಲ್ಲಿ ದೇವರು ಮೈಮೇಲೆ ಬಂದಾಗ ಪೂಜಾರಪ್ಪ ಹರಕೆಗೆ ಅಂತ ಬಿಟ್ಟಿರೋ ಹಲವಾರು ಭಕ್ತರು ಕೊಡೋ ಅಂಥ ಒಂದಷ್ಟು ಕುರಿಗಳನ್ನ, ನಿಯರ್ಲಿ ಒಂದು ಐವತ್ತರಿಂದ ಎಂಬತ್ತು ಕುರಿಗಳನ್ನ ಬಾಯಲ್ಲೇ ಸಿಗಿತಾರೆ. ಆ ಕುರಿ ಕತ್ತಿಗೆ ಬಾಯಿ ಹಾಕಿ ಅದರ ಸಂಪೂರ್ಣ ರಕ್ತನ ಹೀರಿ ನೂರಾರು ಕುರಿಗಳನ್ನ ಸಿಗದು ಬಿಸಾಕ್ತಾರೆ. ದೇವಿ ಅಂತ ಅಂದ್ರೇನೆ ಶಕ್ತಿ ಸ್ವರೂಪ. ಆಕೆನ ನಾವು ಸೌಮ್ಯ ರೂಪದಲ್ಲಿ ಆರಾಧನೆ ಮಾಡಿದ್ರೆ ನಮಗೆ ಸೌಮ್ಯ ರೂಪದಲ್ಲೇನೆ ಒಲಿದು ದರ್ಶನನ ಕೊಡ್ತಾಳೆ. ಹಾಗೆ ರೌದ್ರ ರೂಪದಲ್ಲಿ ಬಲಿಯನ್ನ ಕೊಟ್ಟು ಆರಾಧನೆ ಮಾಡಿದ್ರೆ ಅದನ್ನು ಕೂಡ ದೇವಿ ಸ್ವೀಕರಿಸ್ತಾಳೆ. ನಾವು ನೂರು ದೇವಸ್ಥಾನ ಸುತ್ತಿದ್ರೂ ಗ್ರಾಮದಲ್ಲಿ ಇರೋಂಥ ದೇವ್ರಿಗೆ ಪೂಜೆ ಮಾಡದೇ ಇದ್ದರೆ ಎಲ್ಲೂ ಒಳ್ಳೇದಾಗಲ್ಲ ಅಂತ ಹೇಳ್ತಾರೆ. ಸೊ ನಮ್ಮೂರ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೂರಲ್ಲಿ ನಿಮ್ಮೂರ ದೇವ್ರ ಜಾತ್ರೆ ಹೇಗಾಯಿತು, ಉತ್ಸವ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಆದಷ್ಟು ಬೇಗ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thank you for watching. See you in a next video. Take care. Bye bye.